ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ಸರ್ಕಾರದ ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಸಾರಿಗೆ ನೌಕರರ ಮುಷ್ಕರ ಮತ್ತು ಸಾರಿಗೆ ನೌಕರರು ನಿನ್ನೆ ಸಿಡಿದೆದ್ರು. ನಿನ್ನೆ ಬಸ್ಗಳೆಲ್ಲವೂ ಕೂಡ ಬಂದಾಯಿತು. ಸಾರಿಗೆ ನೌಕರರು ತಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ಮುಷ್ಕರ ಮಾಡಿದ್ರು. ಈಗ ಮತ್ತೊಂದು ಕಳ್ಳಾಟ ಈಗ ಬಟಾ ಬಯಲಾಗಿದೆ. ಗ್ಯಾರಂಟಿಗೆ ಹಣ ಹೊಂದಿಸೋಕೆ ಸರ್ಕಾರ ಯಾವ ಮಟ್ಟಕ್ಕೆ ಇಳಿತಾ ಇದೆ ಅನ್ನೋದು ವಿತ್ ರಿಪೋರ್ಟ್ ಮತ್ತು ಒಂದು ಪತ್ರದ ಮೂಲಕ ಈಗ ಬಹಿರಂಗ ಆಗಿದೆ. ಹಾಗಾದರೆ ಗೆಳೆಯರೆ, ಕರ್ನಾಟಕ ಸರ್ಕಾರದ ಆ ಕಳ್ಳಾಟ ಏನು ಮತ್ತು ಯಾವ ವಿಚಾರ ಬಹಿರಂಗ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ Siddaramaih ಅವರು ಸರ್ಕಾರ ಯಾವುದೇ ತೊಂದರೆಯಲ್ಲಿ ಇಲ್ಲ, ಗ್ಯಾರಂಟಿಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ, ಗ್ಯಾರಂಟಿಯ ಜೊತೆ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ತಾ ಇದೆ, ಯಾವ ಸಮಸ್ಯೆಯೂ ಇಲ್ಲ ಅಂತ ಹೇಳ್ತಾ ಬರ್ತಾ ಇದ್ದಾರೆ. ಆದರೆ ಸರ್ಕಾರದ ಒಳಗಡೆ ಸಾವಿರಾರು ಸಮಸ್ಯೆಗಳಿದೆ, ಗ್ಯಾರಂಟಿಯ ಹಣ ಕೂಡ ಕೈ ಕೈಗೆ ತಲುಪ್ತಾ ಇಲ್ಲ. ಅದೇ ಉಪಮುಖ್ಯಮಂತ್ರಿಯಾಗಿರುವಂತಹ Dk Shivakumar ಅವರೇ ಹೇಳಿದ್ರು, ನಾವೇನು ತಿಂಗಳ ತಿಂಗಳ ಕೊಡ್ತೀವಾ ಅನ್ನುವಂತಹ ಲೆವೆಲ್ಗೆ Dk Shivakumar ಅವರು ಮಾತನಾಡಿದ್ರು. ಇನ್ನೊಂದು ಕಡೆ ಯುವ ನಿಧಿ ಕೂಡ ಇನ್ನೂ ಶುರುವಾಗಿಲ್ಲ. ಆ ನಂತರದಲ್ಲಿ ಕೆಲವು ವಿಚಾರ ಮತ್ತು ಕೆಲವು ಗ್ಯಾರಂಟಿಗಳು ಕೂಡ ಸರಿಯಾಗಿ ತಲುಪ್ತಾ ಇಲ್ಲ. ಇದೆಲ್ಲವೂ ಕೂಡ ಆಗ್ತಾ ಇರಬೇಕಾದ್ರೆ ಒಂದಷ್ಟು ನಿಗಮ ಮಂಡಳಿಗಳಲ್ಲಿ ಹಗರಣವೂ ಕೂಡ ಆಗಿದೆ. ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ಆಗಿದೆ. ಆ ನಂತರದಲ್ಲಿ ಗೆಳೆಯರೆ, ಇತ್ತೀಚೆಗೆ ಬಂದಂತಹ ಮತ್ತೊಂದು ಶಾಕಿಂಗ್ ವರದಿ ಏನು ಅಂದರೆ, ಈ ಒಂದು ಅಲ್ಪಸಂಖ್ಯಾತರಿಗೆ ಇರುವಂತಹ ಮೆಡಿಕಲ್ ಕಾಲೇಜು ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಅನುದಾನ ಕೊಡಬೇಕಲ್ಲ, ಆ ಅನುದಾನವೂ ಕೂಡ ಇಲ್ಲ. ಈ ಒಂದು ಅದರಲ್ಲೂ ಪ್ರಮುಖವಾಗಿ ಅಲ್ಪಸಂಖ್ಯಾತರು ಮೆಡಿಕಲ್ ಕಾಲೇಜುಗಳಿಗೆ ಹೋಗೋದಕ್ಕೆ ಸರ್ಕಾರ ಅವರಿಗೆ ಶಿಷ್ಯ ವೇತನವನ್ನು ಕೊಡುತ್ತೆ, ಆ ಶಿಷ್ಯ ವೇತನ ಕೊಟ್ಟಿಲ್ಲ. ಹಾಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳು ಈಗ ಫೀಸ್ ಕಟ್ಟೋದಕ್ಕೂ ಕೂಡ ಆಗದೆ, ಮುಂದಿನ ತಿಂಗಳು ಅವರ ಪರೀಕ್ಷೆ ಇದೆ, ಪರೀಕ್ಷೆಗೂ ಕೂಡ ಹಾಜರಾಗೋದಕ್ಕಾಗದೆ, ಅಂದರೆ ಈಗ ಏನಾಗುತ್ತೆ ಅಂದರೆ ಖಾಸಗಿ ಕಾಲೇಜುಗಳು ಏನಿವೆಯಲ್ಲ ಅದಕ್ಕೆ ಸರ್ಕಾರ ನೇರವಾಗಿ ಹಣವನ್ನು ಹಾಕುತ್ತೆ, ಆದರೆ ಸರ್ಕಾರದಿಂದ ಹಣ ಬಂದಿಲ್ಲ. ಹಾಗಾಗಿ ಆ ಕಾಲೇಜ್ನವರು ವಿದ್ಯಾರ್ಥಿಗಳ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ, ನೀವು ಫೀಸನ್ನು ಕಟ್ಟಿ ಅಂತ. ಅದು ಕೂಡ ಕೇವಲ ಸಾವಿರ ರೂಪಾಯಿ, ಐದು ಸಾವಿರ, ಹತ್ತು ಸಾವಿರ ಅಲ್ಲ ಗೆಳೆಯರೆ, ಲಕ್ಷಾಂತರ ರೂಪಾಯಿ ಫೀಸ್ ಅದು. ಅದನ್ನು ಸರ್ಕಾರ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿತ್ತು, ಆದರೆ ಈಗ ಅದು ಬಂದಿಲ್ಲ. ಇದರ ನಡುವೆ ಮತ್ತೊಂದು ಶಾಕಿಂಗ್ ವಿಚಾರ ಈಗ ಬಟಾ ಬಯಲಾಗಿದೆ. ಏನು ಆ ಶಾಕಿಂಗ್ ವಿಚಾರ ಅಂದರೆ, ಕಳೆದ ಮೂರು ತಿಂಗಳಿಂದ ಕರ್ನಾಟಕದಲ್ಲಿ ಸರಿಸುಮಾರು ಒಂದು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಜನ ಸರ್ಕಾರಿ ನೌಕರರಿಗೆ ಸಂಬಳವೇ ಆಗಿಲ್ಲ. ಮೂರು ತಿಂಗಳಿಂದ ಸಂಬಳ ಆಗಿಲ್ಲ. ಇದರ ಒಂದು ಬಾಕಿಯ ಮೊತ್ತ ಎಂಟುನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಇದೆ. ಹಾಗಾದರೆ ಸಂಬಳ ಯಾಕಾಗಿಲ್ಲ, ಆ ದುಡ್ಡು ಎಲ್ಲಿ ಹೋಯಿತು? ಈಗ ಸರ್ಕಾರಿ ನೌಕರರ ಸಂಬಳಕ್ಕೆ ಅಂತ ಅನುದಾನ ಮತ್ತು ಆ ಒಂದು ಬಜೆಟ್ನಲ್ಲಿ ಅಮೌಂಟ್ ಫಿಕ್ಸ್ ಆಗಿರುತ್ತಲ್ಲ, ಆ ಒಂದು ಹಣ ಎಲ್ಲಿ ಹೋಯಿತು, ಹಾಗಾದರೆ ಯಾರಿಗೆ ಸಂಬಳ ಆಗಿಲ್ಲ ಅನ್ನುವಂತಹ ಇನ್ವೆಸ್ಟಿಗೇಷನನ್ನು ಮಾಡಿದಾಗ ಗೊತ್ತಾಗಿರುವಂತಹ ಸತ್ಯ ಏನು ಅಂದರೆ ಗೆಳೆಯರೇ, ಇಲ್ಲಿ ಸಂಬಳ ಆಗದೇ ಇರುವಂತಹ ಸರ್ಕಾರಿ ನೌಕರರಿದ್ದಾರಲ್ಲ, ಅವರೆಲ್ಲರೂ ಕೂಡ ಒಂದು ಪ್ರಮುಖವಾಗಿರುವಂತಹ ಇಲಾಖೆಯಲ್ಲಿ ಇರುವಂಥವರು. ಯಾವುದ್ಯಾವುದು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದು ಶಿಕ್ಷಣ ಇಲಾಖೆಯಲ್ಲಿ, ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಇರುವಂತಹ ಸರ್ಕಾರಿ ನೌಕರರಿಗೆ ಸಂಬಳ ಆಗಿಲ್ಲ. ಅವರ ಸಂಖ್ಯೆ ಸರಿಸುಮಾರು ಇಪ್ಪತ್ತ್ಮೂರು ಸಾವಿರ ಆರುನೂರ ಎಂಬತ್ನಾಲ್ಕಿದೆ. ಆನಂತರದಲ್ಲಿ ಜಲಸಂಪನ್ಮೂಲ ಸಚಿವರಾಗಿರುವಂತಹ Dk Shivakumar ಅವರ ಇಲಾಖೆಯಲ್ಲಿ ಹದಿನೇಳು ಸಾವಿರ ಜನ ಇದ್ದಾರೆ ಸಂಬಳ ಆಗದೇ ಇರುವಂತಹ ನೌಕರರು. ಆಮೇಲೆ Siddaramaih ಅವರು ಸಚಿವರಾಗಿರುವಂತಹ ಅವರ ಒಂದು ಹಣಕಾಸು ಇಲಾಖೆ ಇದೆಯಲ್ಲ, ಆ ಒಂದು ಇಲಾಖೆಯಲ್ಲಿ ಸುಮಾರು ಹದಿಮೂರು ಸಾವಿರ ಜನ ಇದ್ದಾರೆ ಸಂಬಳ ಆಗದೇ ಇರುವಂತಹ ಸರ್ಕಾರಿ ನೌಕರರು. ಹಾಗಾಗಿ ಗೆಳೆಯರೆ, ಈಗ ಸರ್ಕಾರದ ಈ ಕಳ್ಳಾಟ ಬಟಾ ಬಯಲಾಗಿದೆ. ಈ ಸರ್ಕಾರಿ ನೌಕರರು ಯಾವಾಗ ಸಿಡಿದೇಳ್ತಾರೋ ಗೊತ್ತಿಲ್ಲ. ಆದರೆ ಮೇಲ್ನೋಟಕ್ಕೆ ಇಲ್ಲಿ ಹಿರಿಯ ಅಧಿಕಾರಿಗಳು ಹೇಳ್ತಾ ಇರೋದು ಏನು ಅಂದರೆ, ಸರ್ಕಾರದ ಹಿರಿಯ ಅಧಿಕಾರಿಗಳು ಇಲ್ಲ, ನಮಗೆ ಸಂಬಳ ಕೊಡೋದಕ್ಕೆ ದುಡ್ಡಿದೆ, ಆದರೆ ಸಾಫ್ಟ್ವೇರ್ ಇನ್ನೂ ಅಪ್ಡೇಟ್ ಆಗಿಲ್ಲ, ಆನಂತರ ಎಚ್ ಆರ್ ಎಮ್ ಎಸ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ, ಹಾಗಾಗಿಯೇ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ. ಗೆಳೆಯರೆ, ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಕೊಡುವಂತಹ ಒಂದು ರೀತಿಯಾಗಿರುವಂತಹ ಸ್ಪಷ್ಟೀಕರಣ ಇರಬಹುದು, ಆದರೆ ಸರ್ಕಾರದ ಬಳಿ ಹಣ ಇಲ್ಲ ಅನ್ನೋದು ಗೊತ್ತಾಗತ್ತೆ ಗೆಳೆಯರೆ. ಆಮೇಲೆ ಅದರಲ್ಲೂ ಪ್ರಮುಖವಾಗಿ ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯ ನೌಕರರಿಗೆ ಸಂಬಳ ಆಗಿಲ್ಲ ಅಂದರೆ ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಆನಂತರ ಇನ್ನೊಂದು ಶಾಕಿಂಗ್ ವಿಚಾರ ಏನು ಅಂದರೆ, ಸಂಬಳ ಆಗದೇ ಇರುವಂತಹ ಸರ್ಕಾರಿ ನೌಕರರಿದ್ದಾರಲ್ಲ, ಯಾರೂ ಕೂಡ ಅವರು ಅಧಿಕಾರಿ ವರ್ಗದವರಲ್ಲ, ನೆನಪಿಟ್ಕೊಳ್ಳಿ. ಇದನ್ನು ನಾನು ಪದೇ ಪದೇ ಮತ್ತು ಇದನ್ನು ತುಂಬ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಸಂಬಳ ಆಗದೇ ಇರುವಂತಹ ನೌಕರರಿದ್ದಾರಲ್ಲ, ಸಾಮಾನ್ಯವಾಗಿ ಸಿ ಮತ್ತು ಡಿ ಗ್ರೂಪ್ನ ನೌಕರರಿಗೆ ಇಲ್ಲಿ ಸಂಬಳ ಆಗಿಲ್ಲ. ಅಂದರೆ ಹದಿನೈದರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗಿನ ನೌಕರರೇನಿದ್ದಾರಲ್ಲ ಅವರಿಗೆ ಮೂರು ತಿಂಗಳ ಸಂಬಳ ಆಗಿಲ್ಲ. ಏನು ಮಾಡಬೇಕು? ಇವ್ರು ಯಾರು ಕೂಡ ಅಧಿಕಾರಿಗಳ ಥರ ಲಕ್ಷಾಂತರ ರೂಪಾಯಿ ಸಂಬಳವನ್ನು ತೆಗೆದುಕೊಂಡಿರೋಲ್ಲ, ಸೇವಿಂಗ್ಸು ಅದು ಇದು ಏನು ಇರೋದಿಲ್ಲ. ಬಹು ನೈಂಟಿ ಪರ್ಸೆಂಟ್ ಈ ಒಂದು ಬಿ ಮತ್ತು ಸಿ ಗ್ರೂಪ್ನ ನೌಕರರಿಗೆ, ಸಾರಿ ಸಿ ಮತ್ತು ಡಿ ಗ್ರೂಪ್ನ ನೌಕರರಿಗೆ ಇದು ಇರೋದಿಲ್ಲ. ಸೊ ಅಂಥವರು ಯಾವ ರೀತಿಯಾಗಿ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಬೇಕು? ಸಂಬಳ ಕೊಡಿ ಅಂತ ಆರ್ಥಿಕ ಇಲಾಖೆಯ ಬಾಗಿಲನ್ನು ಬಡಿದಿದ್ದಾರೆ. ಆರ್ಥಿಕ ಇಲಾಖೆಗೆ ಈಗ ಒಂದು ಪತ್ರದ ಮೂಲಕ ಹೇಳಿದ್ದಾರೆ, ಇಲ್ಲ ನಮಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ, ದಯವಿಟ್ಟು ಸಂಬಳವನ್ನು ಕೊಡಿ ಅಂತ. ಈಗ ಆರ್ಥಿಕ ಇಲಾಖೆಯೂ ಕೂಡ ಸರ್ಕಾರಕ್ಕೆ ಚಾಟಿ ಬೀಸಿದೆ. ಏನಂತ ಚಾಟಿ ಬೀಸಿದೆ ಅಂದರೆ, ಈ ರೀತಿಯಾಗಿ ಸರ್ಕಾರಿ ನೌಕರರ ವೇತನವನ್ನು ಹಿಡಿದಿಟ್ಟುಕೊಳ್ಳೋದು ಅಥವಾ ವೇತನವನ್ನು ನೀವು ಏನಾದರೂ ಕೊಡದೇ ಹೋದರೆ ಇಡೀ ಒಂದು ವ್ಯವಸ್ಥೆಯ ಆರ್ಥಿಕ ವ್ಯವಸ್ಥೆಯೇ ಹಾಳಾಗಿ ಹೋಗುತ್ತೆ, ರಾಜ್ಯದ ಆರ್ಥಿಕ ವ್ಯವಸ್ಥೆ ಹಾಳಾಗಿ ಹೋಗುತ್ತೆ ಅನ್ನುವಂತಹ ಚಾಟಿಯನ್ನು ಈಗ ಆರ್ಥಿಕ ಇಲಾಖೆ ಬೀಸಿದೆ. ಇನ್ನು ಗೆಳೆಯರೆ, ಇದೇ ವಿಚಾರ ತೆಲಂಗಾಣದಲ್ಲಿಯೂ ಕೂಡ ಆಗಿತ್ತು. ತೆಲಂಗಾಣದ ಸರ್ಕಾರಿ ನೌಕರರು ಪ್ರೊಟೆಸ್ಟ್ ಕೂಡ ಮಾಡೋದಕ್ಕೆ ಮುಂದಾಗಿದ್ದರು. ಆಗ ಅಲ್ಲಿನ ಸಿ ಎಂ ಆಗಿದ್ದಂತಹ ರೇವಂತ್ ರೆಡ್ಡಿ ಅವರು ಸರ್ಕಾರಿ ನೌಕರರಿಗೆ ಕೈ ಮುಗಿದು ಕೇಳ್ಕೊಂಡ್ರು. ಏನಂತ ಕೇಳ್ಕೊಂಡ್ರು ಅನ್ನೋದು ಈ ಹಿಂದಿನ ವರದಿಯಲ್ಲಿ ಮಾಡಿದ್ದೆ. ಈಗ ಅದನ್ನು ನಾನು ನಿಮಗೆ ನೆನಪನ್ನು ಮಾಡಿಕೊಡ್ತೀನಿ. ಅಲ್ಲಿರುವಂತಹ ಸಿ ಎಂ ರೇವಂತ್ ರೆಡ್ಡಿ ಅವರು ಸರ್ಕಾರಿ ನೌಕರರಿಗೆ ಇಲ್ಲ, ನಮಗೆ ಸಂಬಳವನ್ನು ಕೊಡೋದಕ್ಕೆ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ನಾವು ದಿವಾಳಿಯಾಗಿ ಹೋಗಿದ್ದೀವಿ, ನಾವು ಎಲ್ಲಿಯಾದರೂ ಸಾಲ ಕೇಳೋದಕ್ಕೆ ಹೋದರೆ ನಮ್ಮನ್ನು ಕಳ್ಳರ ತರಹ ನೋಡ್ತಾರೆ, ತೆಲಂಗಾಣ ಸರ್ಕಾರದ ಅಧಿಕಾರಿಗಳನ್ನು ಕಳ್ಳರ ಹಾಗೆ ಬೇರೆ ರಾಜ್ಯಗಳು ಮತ್ತು ಬ್ಯಾಂಕ್ಗಳು ನೋಡ್ತಾ ಇದ್ದಾವೆ, ಹಾಗಾಗಿ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ರೇವಂತ್ ರೆಡ್ಡಿ ಅವರು ಓಪನ್ ಆಗಿ ಹೇಳಿದರು. ಅಟ್ಲೀಸ್ಟ್ ನಾವು ಸಿದ್ದರಾಮಯ್ಯ ಮತ್ತು ರೇವಂತ್ ರೆಡ್ಡಿ ಅವರನ್ನ ಕಂಪೇರ್ ಮಾಡಿಕೊಂಡ್ರೆ ರೇವಂತ್ ರೆಡ್ಡಿ ಅವರೇ ಎಷ್ಟೋ ಬೆಟರ್ ಅಂತ ಅನ್ಸುತ್ತೆ. ಯಾಕೆಂದರೆ ಅವರು ರಾಜ್ಯದ ಪರಿಸ್ಥಿತಿಯನ್ನು ಜನರ ಮುಂದೆ ಓಪನ್ ಆಗಿ ಹೇಳಿದ್ರು. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಏನು ಮಾಡ್ತಾ ಇದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ, ಎಲ್ಲವೂ ಕೂಡ ಚೆನ್ನಾಗಿದೆ, ಅಭಿವೃದ್ಧಿ ಕಾರ್ಯಗಳೂ ಕೂಡ ಆಗ್ತಾ ಇವೆ, ಅದರ ಜೊತೆಗೆ ನಾವು ಗ್ಯಾರಂಟಿಗಳನ್ನು ಕೂಡ ಕೊಡ್ತಾ ಇದ್ದೀವಿ ಅಂತ ಈ ರೀತಿಯಾಗಿ ಕಳ್ಳಾಟವನ್ನು ಆಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಜ ಮುಖ್ಯಮಂತ್ರಿಗಳಾಗಿರ್ಬೋದು, ಇಡೀ ಎಲ್ಲ ಶಾಸಕರಾಗಿರ್ಬೋದು. ಈಗ ಏನಾಗ್ತಾ ಇದೆ ಸರ್ಕಾರದಲ್ಲಿ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಈಗ ನಿನ್ನೆಯಷ್ಟೇ ಸಾರಿಗೆ ನೌಕರರು ಮುಷ್ಕರವನ್ನು ಈಗ ಕೋರ್ಟ್ ಹೇಳಿದೆ ಅಂತ ಹಿಂತೆಗೆದುಕೊಂಡಿದ್ದಾರೆ. ಆದರೆ ಅವರು ಮುಷ್ಕರವನ್ನು ಕೈ ಬಿಟ್ಟಿಲ್ಲ. ಯಾಕೆಂದರೆ ಅವರ ಬೇಡಿಕೆಗಳು ಕೂಡ ಅಷ್ಟಿದೆ. ಮೂವತ್ತೆಂಟು ತಿಂಗಳಲ್ಲಿ ಈಗ ಕಳೆದ ಇಪ್ಪತ್ತು ತಿಂಗಳದ್ದು ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಇದ್ದಂತಹ ಅದು ಬ್ಯಾಲೆನ್ಸ್, ಅದು ಇನ್ನು ಹದಿನೆಂಟು ತಿಂಗಳದ್ದು ಕಾಂಗ್ರೆಸ್ ಅವಧಿಯಲ್ಲಿದ್ದಂತಹ ಬ್ಯಾಲೆನ್ಸು. ಒಟ್ಟಾರೆಯಾಗಿ ಇವರೆಲ್ಲರೂ ಏನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಈಗ ನಿನ್ನೆ ಆರ್ ಅಶೋಕ್ ಅವರು ಬ ಸರ್ಕಾರದ ವಿರುದ್ಧ ಮಾತನಾಡಿದ್ರು, ಎಲ್ಲವೂ ಕೂಡ ಮಾಡಿದರು. ಆದರೆ ಅದೇ ಆರ್ ಅಶೋಕ್ ಅವರು ಸಾರಿಗೆ ಸಚಿವರಾಗಿದ್ದಾಗ ಇದ್ದಂತಹ ಆ ಹದಿನೆಂಟು ತಿಂಗಳ ಬ್ಯಾಲೆನ್ಸ್ ಏನಾಯಿತು ಅದನ್ನು ಕೊಡಬೇಕಲ್ವಾ, ಅದು ಕೂಡ ಇವ್ರ ಕಡೆ ಮಾಡೋದಕ್ಕೆ ಆಗಿರಲಿಲ್ಲ ಆ ಸಮಯದಲ್ಲಿ. ನಾನಿಲ್ಲಿ ಕೇವಲ ಕಾಂಗ್ರೆಸ್ಸು ಅಥವಾ ಬಿ ಜೆ ಪಿ ಅನ್ನುವಂತಹ ವಿಚಾರದಲ್ಲಿ ಮಾತನಾಡ್ತಾ ಇಲ್ಲ. ಈ ರಾಜಕಾರಣಿಗಳು ಯಾವ ರೀತಿಯಾಗಿ ಕಳ್ಳಾಟ ಆಡ್ತಾ ಇದ್ದಾರೆ ಅನ್ನೋದು ನಿಮಗೆ ಹೇಳ್ತಾ ಇದ್ದೀನಿ. ಸರ್ಕಾರಿ ನೌಕರರ ಮೂರು ತಿಂಗಳ ಸಂಬಳ ಇಲ್ಲ, ಅದು ಕೂಡ ಸಿ ಮತ್ತು ಡಿ ಗ್ರೂಪ್ನ ಸಂಬಳ, ನೌಕರರ ಸಂಬಳ ಒಂದು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಜನರ ಸಂಬಳ ಇಲ್ಲ ಅಂದರೆ ಆ ದುಡ್ಡು ಎಲ್ಲಿ ಹೋಯ್ತು? ಅದನ್ನು ಇವ್ರು ಯಾ ಯಾವ್ದಾದ್ರು ಗ್ಯಾರಂಟಿಗೆ ಹಾಕಿದ್ರೆ ಅದನ್ನಾದರೂ ಹೇಳಿ ಸಾಯಲಿ ಈ ಕಡೆ, ಹೌದು ನಮಗೆ ಕೊಡೋದಕ್ಕೆ ದುಡ್ಡಿಲ್ಲ, ನಾವು ಗ್ಯಾರಂಟಿಗೆ ಹಾಕಿದ್ದೀವಿ ಅಂತಾದರೂ ಹೇಳಿ, ಅದು ಕೂಡ ಇವರು ಹೇಳ್ತಾ ಇಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ಸರ್ಕಾರದ ಈ ಕಳ್ಳಾಟದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.